ಜಮ್ಮು ಕಾಶ್ಮೀರ ವಿಶೇಷ ಸ್ಥಾನಮಾನ ಕಳ್ಕೊಂಡು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಭಜನೆಯಾಗಿ 6 ವರ್ಷಗಳು ತುಂಬಿವೆ. ಅಲ್ಲಿ ಆತಂಕಗಳು ಮತ್ತು ನಿರೀಕ್ಷೆಗಳು ಒಟ್ಟೊಟ್ಟಾಗೇ ಇವೆ. ಈ ಸಲದ ಮುಂಗಾರು ಅಧಿವೇಶನದಲ್ಲಿ ಸಂಸತ್ತಿನಲ್ಲಿ ಜಮ್ಮು ಕಾಶ್ಮೀರದ ಪರ ಒಳ್ಳೆಯ ಘೋಷಣೆಗಳು ಬರಬಹುದಾ ಅಂತ ಕಾಯಲಾಗ್ತಿದೆ. ಮತ್ತೊಂದು ಕಡೆ ಜಮ್ಮು ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನ ಮರಳಿಸುವಂತೆ ಕೇಂದ್ರಕ್ಕೆ ನಿರ್ದೇಶಿಸಲು ಕೋರಿರುವ ಅರ್ಜಿ ಸುಪ್ರೀಂ ಕೋರ್ಟ್ನಲ್ಲಿ ಆಗಸ್ಟ್ 8ಕ್ಕೆ ವಿಚಾರಣೆಗೆ ಬರಲಿದೆ. ಜಮ್ಮು ಕಾಶ್ಮೀರದ 370ನೇ ವಿಧಿ ರದ್ದತಿಯ 6ನೇ ವಾರ್ಷಿಕೋತ್ಸವದಂದು ಅಲ್ಲಿನ ಪರಿಸ್ಥಿತಿ ಸಾಮಾನ್ಯವಾಗಿತ್ತು ಅಂತ ವರದಿಗಳು ಹೇಳಿವೆ. 370ನೇ ವಿಧಿ ರದ್ದತಿಯ 6ನೇ ವಾರ್ಷಿಕೋತ್ಸವಕ್ಕೆ ಮೊದಲು ಭಾನುವಾರ ಆತಂಕ ಆವರಿಸಿತ್ತಾದರೂ ಮುಖ್ಯಮಂತ್ರಿ, ನ್ಯಾಷನಲ್ ಕಾನ್ಫರೆನ್ಸ್ ನಾಯಕ ಒಮರ್ ಅಬ್ದುಲ್ಲಾ ಆಶಾವಾದ ವ್ಯಕ್ತಪಡಿಸಿದ್ದಾರೆ. ಆಗಸ್ಟ್ 5ರಂದು ಕೇಂದ್ರ ಸರ್ಕಾರ ಹೊಸ ಘೋಷಣೆಗಳನ್ನು ಮಾಡುವ ಸಾಧ್ಯತೆ ಇದೆ ಅನ್ನೋ ಊಹಾಪೋಹಗಳು ಹರಿದಾಡಿದ್ವು. ರಾಜ್ಯ ಸ್ಥಾನಮಾನ ಮರಳಿಸಬಹುದು ಅಥವಾ ಕೇಂದ್ರಾಡಳಿತ ಪ್ರದೇಶವನ್ನು ಮತ್ತೂ ವಿಭಜಿಸಬಹುದು ಅನ್ನೋ ಊಹಾಪೋಹಗಳು ವಾಟ್ಸಾಪ್ ಗುಂಪುಗಳಲ್ಲಿ ಹರಡಿದ್ವು. ಆದರೆ ಒಮರ್ ಅಬ್ದುಲ್ಲಾ ಅದೃಷ್ಟವಶಾತ್ ಕೆಟ್ಟದ್ದೇನೂ ಆಗೋದಿಲ್ಲ, ಆದರೆ ದುರದೃಷ್ಟ ಅಂದ್ರೆ ಸಕಾರಾತ್ಮಕವಾಗಿಯೂ ಏನೂ ಆಗೋದಿಲ್ಲ ಅಂತ ಹೇಳಿದ್ದಾರೆ. ರಾಜ್ಯ ಸ್ಥಾನಮಾನ ಮರಳಿಸಬೇಕು ಅಂತ ಒತ್ತಾಯಿಸುತ್ತಿರುವ ಅವರು ಅದರ ಬಗ್ಗೆ ಆಶಾವಾದ ವ್ಯಕ್ತಪಡಿಸಿದ್ದಾರೆ. ಸಂಸತ್ತಿನ ಈ ಮುಂಗಾರು ಅಧಿವೇಶನದಲ್ಲಿ ಜಮ್ಮು ಕಾಶ್ಮೀರಕ್ಕಾಗಿ ಒಳ್ಳೆಯದೇನಾದರೂ ಘೋಷಣೆ ಆಗಬಹುದು. ನಾನು ದೆಹಲಿಯ ಜನರೊಂದಿಗೆ ಯಾವುದೇ ಮಾತುಕತೆ ನಡೆಸಿಲ್ಲ, ಇದು ಕೇವಲ ಹೃದಯದ ಭಾವನೆ, ನಿರೀಕ್ಷೆ ಇಟ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಇನ್ನು ಪಿಡಿಪಿ ಮುಖ್ಯಸ್ಥೆ ಮಾಜಿ ಮುಖ್ಯಮಂತ್ರಿ ಮೆಹಬೂಬಾ ಮುಫ್ತಿ ಅವರು ಬ್ಲ್ಯಾಕ್ಔಟ್ಗೆ ಕರೆ ನೀಡಿದ್ದಾರೆ. ಪ್ರತಿಭಟನೆ ಮತ್ತು ಸಾಮೂಹಿಕ ಶೋಕದ ಸಂಕೇತವಾಗಿ ಎಲ್ಲರೂ ಈ ರಾತ್ರಿ 9 ಗಂಟೆಗೆ 15 ನಿಮಿಷಗಳ ಕಾಲ ದೀಪಗಳನ್ನು ಆರಿಸಿ ಮೌನಾಚರಣೆ ಮಾಡಲಿ ಅಂತ ಹೇಳಿದ್ದಾರೆ. ನಮ್ಮ ಪಾಲಿಗೆ ಇನ್ನೂ ಕತ್ತಲೆ ಇದೆ ಅಂತ ಜಗತ್ತಿಗೆ ನೆನಪಿಸೋಣ ಅಂತ ಅವರು ಹೇಳಿದ್ದಾರೆ. ಆಗಸ್ಟ್ 4, 2019ರಂದು ನಮ್ಮನ್ನ ಮೌನಗೊಳಿಸಲಾಯಿತು ಮತ್ತು ಆಗಸ್ಟ್ 5ರಂದು ನಮ್ಮ ಧ್ವನಿ, ನಮ್ಮ ಹಕ್ಕುಗಳು, ನಮ್ಮ ಸಂವಿಧಾನವನ್ನ ನಮ್ಮ ಒಪ್ಪಿಗೆ ಇಲ್ಲದೆ ಕಸಿಯಲಾಯಿತು ಅಂತ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಕೂಡ ಜಮ್ಮು ಕಾಶ್ಮೀರದ ರಾಜ್ಯ ಸ್ಥಾನಮಾನ ತೆಗೆದು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸಿರೋದನ್ನ ವಿರೋಧಿಸಿ ಕರಾಳ ದಿನ ಆಚರಿಸಲಿದೆ. ರಾಜ್ಯ ಸ್ಥಾನಮಾನ ಮರಳಿಸಲು ಒತ್ತಾಯಿಸಿ ಅದು ಪ್ರತಿಭಟನೆ ನಡೆಸಲಿದೆ. ವಾರ್ಷಿಕೋತ್ಸವದ ಮುನ್ನಾ ದಿನವಾದ ಆಗಸ್ಟ್ 4ರಂದು ಪೊಲೀಸ್ ಮಹಾನಿರ್ದೇಶಕ ನಳಿನ್ ಪ್ರಭಾತ್ ಅಧ್ಯಕ್ಷತೆಯಲ್ಲಿ ಭದ್ರತಾ ಪರಿಶೀಲನಾ ಸಭೆ ನಡೆಯಿತು. ಸಭೆಯಲ್ಲಿ ಅಧಿಕಾರಿಗಳು ಇತ್ತೀಚಿನ ಭದ್ರತಾ ಬೆಳವಣಿಗೆಗಳು, ಸವಾಲುಗಳು ಮತ್ತು ಅವುಗಳನ್ನು ಎದುರಿಸಲು ಅಗತ್ಯ ಕ್ರಮಗಳ ಬಗ್ಗೆ ಚರ್ಚಿಸಿದ್ದಾಗಿ ವರದಿಯಾಗಿದೆ. ಜಮ್ಮು ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನ ಮರಳಿಸುವಂತೆ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶಿಸಲು ಕೋರಿ ಸಲ್ಲಿಸಲಾದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಆಗಸ್ಟ್ 8ರಂದು ವಿಚಾರಣೆ ನಡೆಸಲಿದೆ ಅಂತ ಲೈವ್ ಲಾ ವರದಿ ಮಾಡಿದೆ. ಹಿರಿಯ ವಕೀಲ ಗೋಪಾಲ್ ಶಂಕರನಾರಾಯಣನ್ ಅವರು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮುಂದೆ ಈ ವಿಷಯ ಪ್ರಸ್ತಾಪಿಸಿದ್ದು, ಆಗಸ್ಟ್ 8ರಂದು ಪಟ್ಟಿ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಆ ದಿನದ ಪಟ್ಟಿಯಿಂದ ಈ ವಿಷಯ ತೆಗೆಯಬಾರದು ಅಂತ ಗೋಪಾಲ್ ಶಂಕರನಾರಾಯಣನ್ ವಿನಂತಿಸಿದ್ದು, ನ್ಯಾಯಮೂರ್ತಿ ಗವಾಯಿ ಇದಕ್ಕೆ ಒಪ್ಪಿರೋದಾಗಿ ವರದಿ ಹೇಳಿದೆ. ಆಗಸ್ಟ್ 5, 2019ರಂದು ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನ ರದ್ದುಗೊಳಿಸಿ ರಾಜ್ಯವನ್ನ 2 ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಭಜಿಸಿತ್ತು. ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನ ರದ್ದುಗೊಳಿಸಿದ ಕ್ರಮವನ್ನು ಎತ್ತಿ ಹಿಡಿದಿತ್ತು. ಆದರೆ ಡಿಸೆಂಬರ್ 2023ರ ಆ ತೀರ್ಪಿನಲ್ಲಿ ರಾಜ್ಯವನ್ನ 2 ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಭಜಿಸಿದ ಜಮ್ಮು ಮತ್ತು ಕಾಶ್ಮೀರ ಮರುಸಂಘಟನಾ ಕಾಯ್ದೆ 2019ರ ಸಾಂವಿಧಾನಿಕತೆಯ ಬಗ್ಗೆ ತೀರ್ಪು ನೀಡೋದ್ರಿಂದ ಸಂವಿಧಾನ ಪೀಠ ದೂರವಿತ್ತು.
ಈಗ ಜಮ್ಮು ಕಾಶ್ಮೀರದ ಅದೃಷ್ಟ ಬದಲಾಗಲಿದೆಯಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.